ರಾಯರು ಅತಿ ಹೆಚ್ಚಾಗಿ ಸೂಚನೆ ಕೊಡೋದೇ ಹೂವಿನ ಮುಖಾಂತರ. ಅವರು ಎಡಗಡೆಯಿಂದ ಕೊಡ್ತಾರೋ ಬಲಗಡೆಯಿಂದ ಕೊಡ್ತಾರೋ ಅನ್ನೋದು ಮುಖ್ಯವಲ್ಲ. ಆದರೆ ಒಂದು ಸಲ ರಾಯರೇನಾದ್ರೂ ನಿಮ್ಗೆ ಹೂವಿನ ಪ್ರಸಾದವನ್ನ ಕೊಟ್ರು ಅಂತ ಅಂದ್ರೆ ಆ ರಾಯರ್ ನಿಮಗೆ ಹೇಳ್ತಾ ಇದ್ದಾರೆ, ನಾನ್ ನಿನ್ನನ್ನ ನೋಡ್ತಾ ಇದ್ದೀನಿ, ನಿನ್ನ ಬೇಡಿಕೆಗಳು ನನಗೆ ಮುಟ್ಟಿದೆ, ನನ್ನ ಕರುಣಾದೃಷ್ಟಿ ಇನ್ ಮೇಲೆ ನಿನ್ ಮೇಲೆ ಸದಾಕಾಲ ಇದ್ದೇ ಇರುತ್ತೆ ಅನ್ನುವಂಥ ಸೂಚನೆಯನ್ನ ರಾಯರು ನಿಮಗೆ ನೀಡ್ತಾ ಇದ್ದಾರಂತ ಅರ್ಥ. ಸ್ನೇಹಿತರೆ, ಯಾರು ರಾಯರ್ ಇದ್ದಾರೆ ಅಂತ ಒಂದು ಸಂಪೂರ್ಣವಾದ ನಂಬಿಕೆನ ಇಟ್ಕೊಂಡಿರ್ತಾರೋ ಮನಸ್ಸಲ್ಲಿ, ಅಂತವ್ರನ್ನ ರಾಯರ್ ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಖಂಡಿತವಾಗ್ಲೂ ಕೂಡ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ, ನಮ್ಮ ರಾಯರು ನಿಮ್ಮ ಎಲ್ಲಾ ಕಷ್ಟಗಳನ್ನು ದೂರ ಮಾಡಿ ನಿಮ್ಮನ್ನು ಕೂಡ ತುಂಬಾ ಚೆನ್ನಾಗಿಡ್ತಾರೆ, ನಿಮ್ಮ ಬಾಳಲ್ಲಿ ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಕಾಪಾಡ್ತಾರೆ. ರಾಯರು ಅತಿ ಹೆಚ್ಚಾಗಿ ಸೂಚನೆ ಕೊಡೋದೇ ಹೂವಿನ ಮುಖಾಂತರ. ಅವರು ಎಡಗಡೆಯಿಂದ ಕೊಡ್ತಾರೋ ಬಲಗಡೆಯಿಂದ ಕೊಡ್ತಾರೋ ಅನ್ನೋದು ಮುಖ್ಯವಲ್ಲ. ಆದರೆ ಒಂದು ಸಲ ರಾಯರೇನಾದ್ರೂ ನಿಮ್ಗೆ ಹೂವಿನ ಪ್ರಸಾದವನ್ನ ಕೊಟ್ರು ಅಂತ ಅಂದ್ರೆ ಆ ರಾಯರ್ ನಿಮಗೆ ಹೇಳ್ತಾ ಇದ್ದಾರೆ, ನಾನ್ ನಿನ್ನನ್ನ ನೋಡ್ತಾ ಇದ್ದೀನಿ, ನಿನ್ನ ಬೇಡಿಕೆಗಳು ನನಗೆ ಮುಟ್ಟಿದೆ, ನನ್ನ ಕರುಣಾದೃಷ್ಟಿ ಇನ್ ಮೇಲೆ ನಿನ್ ಮೇಲೆ ಸದಾಕಾಲ ಇದ್ದೇ ಇರುತ್ತೆ ಅನ್ನುವಂಥ ಸೂಚನೆಯನ್ನ ರಾಯರು ನಿಮಗೆ ನೀಡ್ತಾ ಇದ್ದಾರಂತ ಅರ್ಥ. ಸ್ನೇಹಿತರೆ, ಯಾರು ರಾಯರ್ ಇದ್ದಾರೆ ಅಂತ ಒಂದು ಸಂಪೂರ್ಣವಾದ